ಬದಲಾವಣೆ ಜಗತ್ತಿನ ಶಾಶ್ವತ ನಿಯಮ. ನಾಳೆ ಎಲ್ಲವೂ ಬೇರೆ ಆಗಬಹುದು. ನೀವು ಇಂದು ಇದ್ದ ಸ್ಥಳ, ನೀವು ಎದುರಿಸ್ತಿರೋ ಸಮಸ್ಯೆಗಳು, ನೀವು ಅನುಭವಿಸ್ತಿರೋ ಸಂತೋಷ, ಇವೆಲ್ಲವೂ ನಾಳೆ ಬೇರೆ ಆಗಬಹುದು. ಯಾಕೆಂದರೆ ಬದಲಾವಣೆ ಜಗತ್ತಿನ ಶಾಶ್ವತ ನಿಯಮ. ನಾವು ಎಷ್ಟೇ ಯೋಚಿಸಿದ್ರೂ ಬದಲಾವಣೆಯನ್ನು ತಪ್ಪಿಸಲು ಸಾಧ್ಯವಿಲ್ಲ. ನಾವು ಬದಲಾವಣೆಗೆ ಸಿದ್ಧರೇ ಅಥವಾ ನಾವು ನಮ್ಮನ್ನು ಬಲವಂತವಾಗಿ ಬದಲಾಯಿಸ್ಕೊಳ್ಬೇಕಾ ಎಂಬ ಪ್ರಶ್ನೆ ಮೂಡುತ್ತೆ. ಈ ವಿಡಿಯೋದಲ್ಲಿ ಬದಲಾವಣೆಯ ಅಗತ್ಯ, ಬದಲಾವಣೆಗೆ ಹೇಗೆ ಹೊಂದಿಕೊಳ್ಳೋದು, ಅದನ್ನು ಹೇಗೆ ಒಲಿಸ್ಕೊಳ್ಳೋದು ಎಂಬ ಮಹತ್ವದ ವಿಚಾರಗಳನ್ನು ಆಳವಾಗಿ ತಿಳಿಯೋಣ. ಮೊದಲಿಗೆ ಬದಲಾವಣೆಯ ಅನಿವಾರ್ಯತೆ, ಯಾಕೆ ಇದು ಅಸ್ತಿತ್ವಕ್ಕೆ ಮುಖ್ಯ ಅಂತ ತಿಳ್ಕೊಳ್ಳೋಣ. ನಮಗೆ ಮನಸ್ಸಿಗೆ ಬಂದಂತೆ ಬದುಕಲು ಸಾಧ್ಯವೇ? ಬದಲಾವಣೆ ಬೇಕಾ? ನಾವು ಮನಸ್ಸಿಗೆ ಬಂದಂತೆ ಬದುಕಬಹುದು, ಆದರೆ ನಾವು ಬದಲಾವಣೆಯನ್ನು ಸ್ವೀಕರಿಸದೇ ಇದ್ದರೆ ಈ ಜಗತ್ತು ನಮ್ಮನ್ನು ಪಕ್ಕಕ್ಕೆ ತಳ್ಳಿಬಿಡುತ್ತೆ. ದಿನದ ನಂತರ ರಾತ್ರಿ ಬರುತ್ತೆ, ಚಿಕ್ಕ ಬಾಲಕ ದೊಡ್ಡವನಾಗ್ತಾನೆ, ಗಿಡ ಬೆಳೆದು ಹಣ್ಣು ಕೊಡುತ್ತೆ. ಇವೆಲ್ಲವೂ ಪ್ರಕೃತಿಯ ಸಹಜ ಬದಲಾವಣೆಗಳೇ. ಇವುಗಳಿಗೆ ಯಾವುದೇ ಉತ್ತರ ಇಲ್ಲ. ಉದಾಹರಣೆಗೆ, ಒಂದು ಕಾಲದಲ್ಲಿ ಕೀ ಬಂದಾಗ ಬದಲಾವಣೆಗೆ ತಯಾರಾಗಲಿಲ್ಲ. ಈಗ ಆ ಕಂಪನಿ ಪರಿಸ್ಥಿತಿ ಏನಾಗಿದೆ ನಿಮಗೆಲ್ಲ ಗೊತ್ತೇ ಇದೆ. ಇದರಿಂದ ನಮ್ಗೆ ಅರ್ಥವಾಗೋದಿಷ್ಟೇ, ಬದಲಾವಣೆಗೆ ತಯಾರಾಗದೇ ಇದ್ರೆ ಜಗತ್ತು ನಿಮ್ಮನ್ನು ತೊರೆದು ಮುಂದೆ ಹೋಗ್ಬಿಡುತ್ತೆ. ಬದಲಾವಣೆಯ ಮುನ್ಸೂಚನೆ. ಎಲ್ಲವೂ ಇದ್ದಂತೆ ಇದೆ, ಬದಲಾವಣೆಯ ಅಗತ್ಯವೇ ಇಲ್ಲ ಎಂದುಕೊಂಡ್ರೆ ನಾವು ಕೇವಲ ಒಬ್ಬ ವೀಕ್ಷಕರಂತಾಗ್ತೀವಿ ಹೊರತು ಯಶಸ್ವಿ ಆಗಲ್ಲ. ಬದಲಾವಣೆ ಯಾರು ಗಮನಿಸ್ತಾರೆ? ಚಾಣಾಕ್ಷ ವ್ಯಾಪಾರಿಗಳು ಹೊಸ ಟ್ರೆಂಡ್ಗಳನ್ನು ತಕ್ಷಣವೇ ಗುರುತಿಸ್ತಾರೆ. ಚುರುಕು ನಟರು ಅವರು ಹೊಸ ಪಾತ್ರಗಳಿಗೆ ತಕ್ಕಂತೆ ತಮ್ಮ ನಟನಾ ಶೈಲಿಯನ್ನು ಬದಲಾಯಿಸ್ತಾರೆ. ಯಶಸ್ವಿ ವ್ಯಕ್ತಿಗಳು ಅವರು ಕಾಲದ ಬೇಡಿಕೆ ಅರಿತುಕೊಳ್ತಾರೆ. ಮುದ್ದಾದ ಲವರ್ ಬಾಯ್ ಆಗಿ ಗುರುತಿಸಿಕೊಂಡಿದ್ದ. ಆದರೆ ಎರಡು ಸಾವಿರದ ಹತ್ತರ ನಂತರ ಪ್ರೇಮ ಕಥೆಗಳಿಗಿಂತ ಆ್ಯಕ್ಷನ್ ಸಿನಿಮಾಗಳಿಕೊಂಡು ಮತ್ತೆ ಹಿಟ್ ಚಿತ್ರವನ್ನು ಕೊಟ್ಟರು. ಇದರ ಅರ್ಥ ಬದಲಾವಣೆಯನ್ನು ಗಮನಿಸಬೇಕು, ಆಗ ಮಾತ್ರ ನಾವು ಅದರ ಲಾಭ ಪಡಿಬಹುದು. ಬದಲಾವಣೆಗೆ ತಯಾರಾಗದೇ ಇದ್ದರೆ ಏನಾಗಬಹುದು? ನನಗೆ ಬದಲಾವಣೆ ಬೇಕಾಗಿಲ್ಲ, ಹಳೆಯ ರೀತಿಯಲ್ಲೇ ಬದುಕ್ತೇನೆ ಎಂದುಕೊಳ್ಳೋದಾದರೆ ಅದರ ಪರಿಣಾಮಗಳು ಕೂಡ ಭಯಾನಕವಾಗಿರುತ್ತೆ. ಬದಲಾವಣೆಗೆ ತಯಾರಾಗದೇ ಇದ್ದರೆ ಉದ್ಯೋಗಗಳ ಕೈ ತಪ್ಪಬಹುದು, ವ್ಯವಹಾರಗಳ ನಾಶವಾಗಬಹುದು, ಸಂಬಂಧಗಳು ಕುಸಿಯಬಹುದು, ಜೀವನ ದಾರಿ ತಪ್ಪಬಹುದು. ಉದಾಹರಣೆಗೆ, ಒಮ್ಮೆ ಮಾರುಕಟ್ಟೆಯಲ್ಲಿ ದೊಡ್ಡ ಹೆಸರು ಹೊಂದಿಸಲು ವಿಳಂಬ ಮಾಡಿತು. ಈ ಕಾರಣದಿಂದ ಅದು ಮಾರುಕಟ್ಟೆಯಲ್ಲಿ ತನ್ನ ಸ್ಥಾನವನ್ನು ಕಳೆದುಕೊಂಡಿತು. ಇದು ಬದಲಾವಣೆಗೆ ಹೊಂದಿಕೊಳ್ಳುವ ಅಗತ್ಯವನ್ನು ತೋರಿಸುತ್ತೆ. ಇದರ ಅರ್ಥ ಹೊಸತನ ಅರ್ಥ ಮಾಡಿಕೊಳ್ಳದೆ ಹಳೆಯದನ್ನು ಉಳಿಸ್ಕೊಂಡು ಹೋಗಲು ಸಾಧ್ಯವಿಲ್ಲ. ಬದಲಾವಣೆಯನ್ನು ಹೇಗೆ ಸ್ವೀಕರಿಸಬೇಕು? ಬದಲಾವಣೆಗೆ ಮುಕ್ತ ಮನಸ್ಸು ಇರಲಿ. ನಾನು ಹೀಗೆ ಇರಬೇಕು ಎಂಬ ಕಟ್ಟುಪಾಡನ್ನು ತೊರೆದು ನಾನು ಹೊಸದನ್ನು ಕಲಿತೇನೆ ಎಂದು ತೀರ್ಮಾನಿಸಿ. ಹೊಸ ಪರಿವರ್ತನೆಗಳನ್ನು ಗಮನಿಸಿ. ಹೊಸ ತಂತ್ರಜ್ಞಾನ, ಹೊಸ ಪರಂಪರೆ, ಹೊಸ ಜೀವನ ಶೈಲಿ ಇವೆಲ್ಲವನ್ನ ನಾವು ಮನಗಾಣಬೇಕು. ಬದಲಾವಣೆಯನ್ನು ಧೈರ್ಯದಿಂದ ಸ್ವೀಕರಿಸಿ. ಹೊಸದನ್ನು ಮಾಡಲು ಭಯ ಪಡೋದನ್ನು ಬಿಟ್ಟು ನಾನಿದನ್ನು ಕಲಿತೇನೆ, ನಾನು ಇದನ್ನು ಮಾಡ್ತೇನೆ ಎಂಬ ಮನೋಭಾವ ಇರಲಿ. ಇತರ ಯಶಸ್ವಿ ವ್ಯಕ್ತಿಗಳನ್ನು ನೋಡಿ ಕಲೀರಿ. ಅವರು ಹೇಗೆ ಬದಲಾವಣೆಗೆ ಹೊಂದಿಕೊಂಡಿದ್ದಾರೆ ಎಂಬುದನ್ನು ಅದನ್ನು ಒಪ್ಪಿಕೊಳ್ಳಬೇಕು.
ಆಗ ಮಾತ್ರ ನಾವು ಜೀವನದಲ್ಲಿ ಬೆಳೆಯೋದಕ್ಕೆ ಸಾಧ್ಯ. ಜೀವನದ ಐದು ಪ್ರಮುಖ ಬದಲಾವಣೆಗಳು ಮತ್ತು ನಮ್ಮ ಪ್ರತಿಕ್ರಿಯೆ. ಈ ಬದುಕಿನ ಕಾಲಚಕ್ರದಲ್ಲಿ ಬಡವ ಶ್ರೀಮಂತನಾಗ್ಬೋದು, ಶ್ರೀಮಂತ ಬಡವನಾಗ್ಬೋದು. ಇದರಿಂದ ನಾವು ಕಲಿಯೋ ಪಾಠವೆಂದರೆ ಯಾವುದೂ ಶಾಶ್ವತವಲ್ಲ. ಹಾಗಾಗಿ ಸಮಯದೊಂದಿಗೆ ಬದಲಾವಣೆ ಅಗತ್ಯವೆಂದು. ಉದ್ಯೋಗ ಮತ್ತು ತಂತ್ರಜ್ಞಾನದ ವಿಷಯಕ್ಕೆ ಬರೋದಾದರೆ, ಹಳೆಯ ಉದ್ಯೋಗಗಳು ಹೋಗುತ್ತೆ, ಹೊಸ ಉದ್ಯೋಗಗಳು ಬರುತ್ತೆ. ಆದರೆ ನಾವು ಹೊಸ ಕೌಶಲ್ಯಗಳನ್ನು ಕಲಿಯದೇ ಇದ್ದರೆ ಹಿಂದೆ ಉಳಿದು ಬಿಡ್ತೀವಿ. ಮನುಷ್ಯ ಸಂಬಂಧಗಳು, ಜನ ಬದಲಾಗ್ತಾರೆ, ಹೊಸ ಸ್ನೇಹಿತರಾಗ್ಬೋದು, ಹಳೆಯವರು ದೂರ ಹೋಗ್ಬೋದು. ಇದರಿಂದ ಕಲಿಯೋ ಪಾಠವೆಂದರೆ ಸಂಬಂಧಗಳನ್ನು ಕಟ್ಟಿಕೊಳ್ಳಲು ನಿರಂತರ ಪ್ರಯತ್ನ ಮಾಡಬೇಕು. ಆರೋಗ್ಯ ಮತ್ತು ದೈಹಿಕ ಸ್ಥಿತಿಗೆ ಬರೋದಾದರೆ ವಯಸ್ಸಾದಂತೆ ದೇಹ ಬದಲಾಗುತ್ತೆ. ಇದರಿಂದ ಕಲಿಯೋ ಪಾಠವೆಂದರೆ ಆರೋಗ್ಯದ ಬಗ್ಗೆ ಸದಾ ಎಚ್ಚರಿಕೆಯಿಂದಿರಿ. ಮನೋಭಾವ ಮತ್ತು ಚಿಂತನೆಗಳ ವಿಷಯಕ್ಕೆ ಬರೋದಾದರೆ ಚಿಕ್ಕ ವಯಸ್ಸಿನ ಯೋಚನೆಗಳು ವಯಸ್ಸಾದಾಗ ಬದಲಾಗ್ತವೆ. ಅದಕ್ಕೆ ಸದಾ ಬೆಳೆಯುವ ಮನಸ್ಥಿತಿ ಇರಲಿ. ಬದಲಾವಣೆಯಿಂದ ಯಶಸ್ಸನ್ನು ಹೇಗೆ ಗಳಿಸ್ಬೋದು? ಬದಲಾವಣೆ ಅಂದರೆ ಹೊಸ ಅವಕಾಶ. ಬದಲಾವಣೆ ನಮ್ಮ ಮುಂದೆ ಹೊಸ ದಾರಿ ತೋರಿಸುತ್ತೆ. ಕಲಿಯೋ ಪಾಠವೆಂದರೆ ಬದಲಾವಣೆ ಒಳ್ಳೆಯ ಅವಕಾಶವನ್ನು ತಂದುಕೊಡ್ತು. ಕೊನೆಯದಾಗಿ ಹೇಳೋದೇನೆಂದರೆ ಬದಲಾವಣೆ ನಮ್ಮ ಆಯ್ಕೆ ಅಲ್ಲ, ಅದು ನಮ್ಮ ಅಗತ್ಯ. ನಾವು ಬದಲಾವಣೆಗೆ ಸಿದ್ಧರಾಗಬೇಕೆ ಅಥವಾ ಬದಲಾವಣೆ ಮೂಲಕ ಯಶಸ್ಸನ್ನು ಸಾಧಿಸಬೇಕೆ? ಈ ಪ್ರಶ್ನೆಗೆ ಉತ್ತರ ನಾವು ತಾನೇ ಕಂಡುಕೊಳ್ಬೇಕು. ಜೀವನದಲ್ಲಿ ಬದಲಾವಣೆಯನ್ನು ಒಪ್ಕೊಳ್ಳಿ, ಅದನ್ನು ತಿಳಿದುಕೊಳ್ಳಿ ಮತ್ತು ಅದಕ್ಕೆ ತಕ್ಕಂತೆ ನಿಮ್ಮೊಳಗೆ ಬದಲಾವಣೆ ತಂದುಕೊಳ್ಳಿ. ನೀವು ಇದನ್ನು ಒಪ್ಕೊಂಡ್ರೆ ಬದಲಾವಣೆ ಮೂಲಕ ಯಶಸ್ಸು ನಿಮ್ಮ ಬಾಗಿಲು ತಟ್ಟೋದು ಖಚಿತ.